ಪೂರ್ವ ಮಗಧ ದೇಶದಲ್ಲಿ ಮಂದಾರವತಿ ಅನ್ನುವ ಕಾಡಿದ್ದಿತ್ತು. ಆ ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಹಾಯಾಗಿದ್ದಿತ್ತು. ಅಲ್ಲಿ ಒಂದು ಜಿಂಕೆ ಕಾಗೆ ಸ್ನೇಹದಿಂದಿದ್ದವು. ಜಿಂಕೆ ಕಾಗೆಗಳ ಸ್ನೇಹ ನೋಡಿ ಕಾಡಿನಲ್ಲಿರುವ ಪ್ರಾಣಿಗಳೆಲ್ಲ ಎಷ್ಟೋ ಸಂತೋಷ ಪಡುತ್ತಿದ್ದವು. ಅವೆರಡು ಒಳ್ಳೆ ಸ್ನೇಹಕ್ಕೆ ಉದಾಹರಣೆ ಎಂದು ಹೇಳಬೇಕು. ಅವು ಎರಡು ಯಾವತ್ತಿಗೂ ಜಗಳವಾಡುವುದು ನಾವು ನೋಡೇ ಇಲ್ಲ. ಅವುಗಳ ಮಧ್ಯೆ ಯಾವತ್ತಿಗೂ ಭೇದವೇ ಬರಲಿಲ್ಲ. ಸ್ನೇಹವೆಂದರೆ ಅವರ ಹಾಗೆ ಇರಬೇಕು ಎಂದು ಪ್ರಾಣಿಗಳೆಲ್ಲ ಹೇಳ್ಕೊತಾ ಇದ್ವು. ಪ್ರಾಣಿಗಳೆಲ್ಲ ಅಂದುಕೊಂಡಿರುವ ಹಾಗೆ ಜಿಂಕೆ ಕಾಗೆಗಳು ಒಬ್ಬರ ಮೇಲೆ ಒಬ್ಬರು ಎಷ್ಟೋ ಪ್ರೇಮದಿಂದಿದ್ದವು. ಯಾವ ತೋಟದಲ್ಲಾದರೂ ಮೆಕ್ಕೆಜೋಳ ಕಂಡರೆ ಜಿಂಕೆ ತಂದು ಕಾಗೆಗೆ ಕೊಡ್ತಾ ಇತ್ತು. ಯಾವ ಗ್ರಾಮದಲ್ಲಾದರೂ ಒಳ್ಳೆ ಮಿಠಾಯಿ ಸಿಕ್ಕಿದರೆ ಕಾಗೆ ಜಾಗ್ರತೆಯಿಂದ ತಂದು ಜಿಂಕೆಗೆ ಕೊಡೋದು. ಹೀಗೆ ಜಿಂಕೆ ಕಾಗೆಗಳೆರಡು ಕಷ್ಟ ಸುಖ ಹಂಚಿಕೊಂಡು ಅನ್ಯೋನ್ಯವಾಗಿ ಜೀವಿಸುತ್ತಿತ್ತು. ಇದು ಹೀಗಿರುವಾಗ ಒಳ್ಳೆ ಹಚ್ಚನೆಯ ಒಳ್ಳೆಯ ಹುಲ್ಲು ಪುಷ್ಕಳವಾಗಿ ದೊರಕಿದ್ದರಿಂದ ಜಿಂಕೆ ಬಹಳ ಮೆಂದು ಮೆಂದು ಬಲಿತಿತ್ತು. ಮೈಯೆಲ್ಲ ಖಂಡಗಳು ನಿಗನಿಗ ಅಂತ ಇದ್ವು. ಒಂದು ದಿನ ಅದು ಹುಲ್ಲು ಮೇಯುತ್ತಿರುವಾಗ ಆ ಕಡೆಯಿಂದ ಬರುವ ನರಿ ಅದನ್ನು ನೋಡಿತು. ಬಹಳ ಬಲಿತ ಜಿಂಕೆಯನ್ನು ನೋಡಿದ ತಕ್ಷಣ ಅದರ ಮಾಂಸ ತಿನ್ನಬೇಕು ಅನ್ನುವ ಕೋರಿಕೆ ಅದಕ್ಕೆ ಬಂತು. ತಕ್ಷಣ ವಂಚಕ ಗುಳ್ಳೆ ನರಿ ಒಂದು ಉಪಾಯ ಮಾಡಿತು. ಮಾರನೇ ದಿನ ಮೇಯುತ್ತಿರುವ ಜಿಂಕೆ ಹತ್ತಿರ ನರಿ ಬಂತು. ಅದನ್ನು ನೋಡಿದ ಜಿಂಕೆ, ಯಾರು ನೀನು? ನಿನ್ನನ್ನು ಯಾವತ್ತೂ ನೋಡ್ಲೇ ಇಲ್ಲ, ಇಲ್ಲಿಗೇನಕ್ಕೆ ಬಂದೆ ಎಂದು ಕೇಳಿತು. ಆಗ ನರಿ, ಈ ಕಾಡಿನಲ್ಲಿ ದಕ್ಷಿಣ ಭಾಗದಲ್ಲಿ ನೈಋತ್ಯ ಮೂಲೆಯಲ್ಲಿದ್ದೆ. ಅಲ್ಲಿ ಕ್ರೂರ ಜಂತುಗಳು ಬಹಳ ಹೆಚ್ಚಾಗಿದೆ. ಅವು ಯಾವಾಗ ದಾಳಿ ಮಾಡ್ತವೋ ತಿಳಿಯದೆ ಭಯಭಯದಿಂದ ಬದುಕಬೇಕಾಗಿ ಬಂತು. ಅಲ್ಲಿರುವುದು ಅಷ್ಟು ಕ್ಷೇಮವೆಲ್ಲ ಅನ್ಸಿತ್ತು. ಅದಕ್ಕೆ ಈ ಕಡೆ ಬಂದೆ. ಅಂದುಕೊಳ್ಳದೆ ಇಲ್ಲಿ ನೀನು ಕಾಣಿಸ್ದೆ. ಮೇಲಾಗಿ ಈ ಜಾಗದಲ್ಲಿ ದುಷ್ಟ ಜಂತುಗಳು ಕೂಡ ಇಲ್ಲ ಹಾಗೆ ಅನ್ಸ್ತಾ ಇದೆ. ಇಲ್ಲಿರುವುದರಿಂದ ಯಾವ ತೊಂದ್ರೆನೂ ಇಲ್ವಲ್ಲ. ನನಗೆ ನಿನ್ ಜೊತೆ ಸ್ನೇಹ ಮಾಡ್ಬೇಕು ಅಂತಿದೆ. ನನ್ ಜೊತೆ ಸ್ನೇಹ ಮಾಡ್ತೀಯಾ? ನನ್ನ ಇಲ್ಲಿರೋದಕ್ಕೆ ಬಿಡ್ತೀಯಾ ಎಂದು ಬೇಡಿಕೊಳ್ಳುತ್ತಾ ಕೇಳಿತು ವಂಚಕ ಗುಳ್ಳೆ ನರಿ. ನರಿಯ ಮಾತನ್ನು ನಂಬಿತು ಜಿಂಕೆ. ಆಪತ್ತಿನಲ್ಲಿರುವವರು ಶರಣು ಬೇಡಿ ಸ್ನೇಹ ಕೇಳಿ ಬಂದಾಗ ಆದರಿಸುವುದು ಧರ್ಮ ಅಂದುಕೊಂಡಿತು ಜಿಂಕೆ. ನರಿಬಾವ, ನೀನು ನನ್ ಜೊತೆ ಸ್ನೇಹ ಮಾಡಬೇಕು ಅಂದಿದ್ದಕ್ಕೆ ತುಂಬಾ ಸಂತೋಷವಾಗಿದೆ. ನನಗೆ ಒಬ್ಬ ಕಾಗೆ ಸ್ನೇಹಿತನಿದ್ದಾನೆ. ನಾವಿಬ್ಬರು ಕಲಿತು ಬೆರೆತು ಇರ್ತೀವಿ. ನೀನು ಕೂಡ ನಮ್ಮ ಜೊತೆ ಬೆರೆತು ಇರಬಹುದು. ಬಾ, ನಮ್ಮ ಮನೆಗೆ ಹೋಗೋಣ ಎಂದು ಆಹ್ವಾನಿಸಿತು ಜಿಂಕೆ. ಜಿಂಕೆಯ ಮಾತಿಗೆ ವಂಚಕ ಗುಳ್ಳೆ ನರಿ ಆನಂದಿಸಿತು. ಜಿಂಕೆಯ ಗುಹೆ ಹತ್ತಿರ ಬಂದಿತು. ಕಾಗೆ ಜಿಂಕೆಯನ್ನು ಕರೆದು ವಂಚಕ ಗುಳ್ಳೆ ನರಿಯನ್ನು ಏಕೆ ಕರೆದುಕೊಂಡು ಬಂದೆ ಎಂದು ಕೇಳಿತು. ಆಗ ಜಿಂಕೆ ನಡೆದಿದ್ದೆಲ್ಲ ಹೇಳಿತು. ಆಗ ಕಾಗೆ, ಮಿತ್ರ, ಇದು ಕ್ರೂರ ಜಂತುಗಳ ಜಾತಿಗೆ ಸೇರಿದ್ದು. ಇದರ ಜಾತಿಗೆ ಒಳ್ಳೆ ಹೆಸರಿಲ್ಲ. ಇದು ಹುಟ್ಟಿನಿಂದಲೇ ಕುಟಿಲತನದ ಯೋಚನೆಗಳಿರುತ್ತೆ. ಇವರ ಜೊತೆ ಸ್ನೇಹ ನಮಗೆ ತೊಂದರೆ ತಪ್ಪಿದ್ದಲ್ಲ. ಆದ್ದರಿಂದ ವಂಚಕ ಗುಳ್ಳೆನರಿ ಜೊತೆ ಸ್ನೇಹ ನಮಗೆ ಕೆಲಸಕ್ಕೆ ಬರೋದಿಲ್ಲ ಎಂದು ಹೇಳಿತು. ತನ್ನ ಸ್ನೇಹಿತನಾದ ಕಾಗೆ ನರಿಯ ಬಗ್ಗೆ ಹಾಗೆ ಹೇಳಿದ್ದಕ್ಕೆ ಏನು ಹೇಳಬೇಕೋ ಜಿಂಕೆಗೆ ಅರ್ಥವಾಗಲಿಲ್ಲ. ಸ್ವಲ್ಪ ಕ್ಷಣದ ನಂತರ ಜಿಂಕೆ ಕಾಗೆ ಹತ್ರ, ಮಿತ್ರ, ಬೇರೆ ಬೇರೆ ಜಾತಿಗಳಿಗೆ ಸೇರಿದ ನಾವು ಸ್ನೇಹ ಮಾಡ್ತಾ ಇದ್ದೀವಲ್ಲ, ಹಾಗೇನೆ ಇದೂನು. ಜಾತಿಗಿಂತ ಗುಣ ಹೆಚ್ಚು ಅಂದಿದ್ದಾರೆ ದೊಡ್ಡವರು. ಇದನ್ನ ನೋಡ್ತಾ ಇದ್ರೆ ಒಳ್ಳೇದಾಗೆ ಅನಿಸ್ತಾ ಇದೆ. ಇದನ್ನ ಪ್ರಸ್ತುತ ನಮ್ ಜೊತೆ ಇರೋಕೆ ಬಿಡೋಣ ಎಂದು ಹೇಳಿತು. ಮಿತ್ರನ ಮಾತು ಇಲ್ಲ ಅನ್ನಲಾರದೆ ಕಾಗೆ ಅಂಗೀಕರಿಸುತ್ತೆ. ಆ ದಿನದಿಂದ ಜಿಂಕೆ, ಕಾಗೆ, ನರಿ ಸ್ನೇಹದಿಂದ ಇರ್ತಾ ಇದ್ರು. ನರಿ ಸಮಯ ನೋಡಿ ಜಿಂಕೆಯನ್ನು ಕೊಂದು ಮಾಂಸ ತಿನ್ನಬೇಕು ಎಂದು ಆಲೋಚಿಸುತ್ತಲೇ ಇತ್ತು. ಒಂದು ಉಪಾಯ ಕೂಡ ಆಲೋಚಿಸಿತು. ಒಂದು ದಿನ ಹಾಯಾಗಿರುವ ಜಿಂಕೆಯ ಹತ್ತಿರ ಬಂದು, ಮಿತ್ರ, ಇಲ್ಲಿಗೆ ಸ್ವಲ್ಪ ದೂರದಲ್ಲಿ ಚೆನ್ನಾಗಿ ಹಸಿರಾಗಿರುವುದನ್ನ ನಾನು ಕಣ್ಣಾರೆ ನೋಡಿ ಬಂದೆ. ನಾಳೆ ನಾವು ಅಲ್ಲಿಗೆ ಹೋಗೋಣವಾ ಎಂದಿತು. ಜಿಂಕೆ ಕೂಡ ಸರಿ ಅಂದಿತು. ಮಾರನೇ ದಿನ ವಂಚಕ ಗುಳ್ಳೆ ನರಿ ಮತ್ತು ಜಿಂಕೆ ಇಬ್ಬರು ಸೇರಿ ಆ ಕಡೆಗೆ ಹೋಗುತ್ತಾರೆ. ಅಲ್ಲಿ ಹುಲ್ಲೊಂದೇ ಅಲ್ಲ, ಮೆಕ್ಕೆಜೋಳ ಕೂಡ ಇತ್ತು. ಜಿಂಕೆ ಬಹಳ ಇಷ್ಟದಿಂದ ಹಸಿರು ಹುಲ್ಲನ್ನು ಮೆಕ್ಕೆಜೋಳವನ್ನು ತಿನ್ನುತ್ತಾ ಇತ್ತು. ನಂತರ ಪ್ರತಿದಿನ ಅಲ್ಲಿಗೆ ಬಂದು ಮೇಯುತ್ತಾ ಇತ್ತು. ಪ್ರತಿದಿನ ಹೊಲದಲ್ಲಿ ಯಾವುದೋ ಒಂದು ಪ್ರಾಣಿ ಬಂದು ನಾಶ ಮಾಡುತ್ತಿದೆ ಅಂತ ಆ ಬೆಳೆ ಬೆಳೆಯುವ ರೈತ ಅಂದುಕೊಂಡನು. ಮಾರನೇ ದಿನ ಯಥಾ ಪ್ರಕಾರ ಜಿಂಕೆ ಮೇಯಲಿಕ್ಕೆ ಬಂತು. ಆ ಕಡೆ ಈ ಕಡೆ ತಿರುಗುತ್ತಾ ಮೆಕ್ಕೆಜೋಳ ಗಿಡವನ್ನು ತಿನ್ನುತ್ತಾ ಬಲೆಯಲ್ಲಿ ಸಿಕ್ಕೊಳ್ಳುತ್ತೆ. ತಪ್ಪಿಸಿಕೊಳ್ಳಲಾರದೆ ಹೋಯ್ತು. ನರಿ ತನ್ನ ಉಪಾಯ ನಡೆಯಿತು ಅಂತ ಸಂತೋಷಿಸುತ್ತದೆ. ಆ ಹೊಲದ ಪಕ್ಕ ಅಡಗಿಕೊಂಡು ನೋಡ್ತಾ ಇತ್ತು. ಸಾಯಂಕಾಲವಾಗುತ್ತಾ ಬರುತ್ತೆ. ತನ್ನ ಮಿತ್ರ ಇನ್ನು ಗೂಡಿಗೆ ಬಾರದೇ ಇದ್ದಿದ್ದರಿಂದ ಕಾಗೆ ಆಂದೋಲನ ಪಡುತ್ತೆ. ಏನಾದ್ರೂ ಆಪತ್ತಿನಲ್ಲಿ ಸಿಕ್ಕೊಂಡಿದೆಯೇನೋ ಅಂತ ಆಲೋಚಿಸಿ ಹುಡುಕಲಿಕ್ಕೆ ಹೋಗುತ್ತೆ. ಎಗರುತ್ತಾ ಕಾಡಿನಲ್ಲಿ ಹುಡುಕುತ್ತಿರುವ ಕಾಗೆಗೆ ಮೆಕ್ಕೆಜೋಳದ ತೋಟದಲ್ಲಿ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡ ತನ್ನ ಮಿತ್ರ ಜಿಂಕೆ ಕಾಣಿಸುತ್ತದೆ. ತನ್ನ ಮಿತ್ರನನ್ನು ಹೇಗಾದರೂ ಸರಿ ಬಿಡಿಸಬೇಕು ಎಂದು ಬಹಳ ಆಲೋಚಿಸಿತು. ಅದಕ್ಕೆ ಒಂದು ಉಪಾಯ ತಟ್ಟಿತು. ರಿವ್ ಅಂತ ಬಂದು ಮಿತ್ರನ ಹತ್ರ ಕೂತಿತು. ಜಿಂಕೆಗೆ ಕಾಗೆಯನ್ನು ನೋಡುವ ಹೊತ್ತಿಗೆ ಪ್ರಾಣ ಎದ್ದು ಬಂದ ಹಾಗಾಯ್ತು. ಆಗ ಕಾಗೆ, ಮಿತ್ರ, ನರಿಯಲ್ಲಿದೆ, ಅದು ನಿನ್ನನ್ನು ಕಾಪಾಡ್ಲಿಲ್ವಾ ಎಂದು ಕೇಳಿತು. ಆಗ ಜಿಂಕೆ, ನಾನು ಬಲೆಯಲ್ಲಿ ಬಿದ್ದಿದ್ದು ಅದಕ್ಕೆ ಆನಂದವಾಗಿದೆ. ನನ್ನ ಮಾಂಸವನ್ನು ತಿನ್ನಬೇಕು ಅನ್ನುವ ದುರಾಲೋಚನೆಯಲ್ಲಿದೆ ಇದು. ಅದಕ್ಕೆ ಬಲೆ ಕಡಿದು ನನ್ನನ್ನು ಬಿಡಿಸು ಅಂತ ಕೇಳಿದ್ರು ಅದು ಸಹಾಯ ಮಾಡಿಲ್ಲ. ಮೇಲಾಗಿ ಈ ದಿನ ಆದಿವಾರ, ಮನುಷ್ಯರ ಜೊತೆ ಮಾಡಿದ ಬಲೆನ ಮುಟ್ಟಲ್ಲ, ಹಾಗೆ ಮಾಡಿದ್ರೆ ನನ್ನ ವೃತಭಂಗವಾಗತ್ತೆ, ನಾನು ಮಾಂಸವನ್ನು ತಿನ್ನಲ್ವಲ್ಲ ಅಂತ ಒಂದು ಕಟ್ಟುಕತೆ ಹೇಳಿ ಹೊರಟೋಯ್ತು. ಈ ಹೊಲದ ರೈತ ಬಂದು ನನ್ನನ್ನು ಸಾಯಿಸಿದ್ರೆ ನನ್ನ ಮಾಂಸ ತಿನ್ನಬಹುದು ಅಂತ ಇಲ್ಲೇ ಎಲ್ಲೋ ಬಚ್ಚಿಕೊಂಡಿರುತ್ತೆ ಎಂದು ಎಷ್ಟೋ ದುಃಖದಿಂದ ಹೇಳುತ್ತದೆ ಜಿಂಕೆ. ಆಗ ಕಾಗೆ, ವಂಚಕ ಗುಳ್ಳೆ ನರಿ ಅಂತ ನಾನು ಮೊದಲೇ ಹೇಳಿದ್ದೆ ಅಲ್ಲ, ಅದರ ಕಳ್ಳ ಬುದ್ಧಿನ ಈಗಲಾದ್ರೂ ತಿಳ್ಕೊಂಡೆ. ನನಗಷ್ಟೇ ಸಾಕು, ನಾನು ನಿನ್ನನ್ನ ರಕ್ಷಿಸ್ತೀನಿ ಎಂದಿತು. ಕಾಗೆ ಮಾತಿಗೆ ಜಿಂಕೆ ಎಷ್ಟೋ ಆನಂದಿಸುತ್ತದೆ.
ಇಷ್ಟರಲ್ಲಿ ಭುಜದಲ್ಲಿ ಕೋಲು ಹಿಡಿದುಕೊಂಡು ರೈತ ಬರುವುದು ಕಾಣಿಸುತ್ತದೆ. ಆಗ ಕಾಗೆ, ಮಿತ್ರ, ನೀನು ಉಸಿರು ಬಿಗಿ ಹಿಡಿದು ಸತ್ತು ಹೋದ ಹಾಗೆ ನಟಿಸು, ನಾನು ನಿನ್ನ ಕಣ್ಣನ್ನು ತಿನ್ನುತ್ತಿರುವ ಹಾಗೆ ನಟಿಸ್ತೀನಿ. ಆ ರೈತ ಬಂದು ನೀನು ಸತ್ತು ಹೋಗಿದ್ದೀಯ ಎಂದು ಭ್ರಮೆಪಟ್ಟು ಬಲೆಯನ್ನು ತೆಗಿತಾನೆ. ಪೂರ್ತಿಯಾಗಿ ತೆಗೆದು ಬಿಸಾಕುತ್ತಲೇ ಕಾವು ಕಾವು ಅಂತ ಎರಡು ಸಲ ಅರಚುತ್ತೀನಿ, ತಕ್ಷಣ ನೀನು ಓಡಿ ಹೋಗು ಎಂದು ಉಪಾಯ ಹೇಳಿತು. ಜಿಂಕೆ ಕಣ್ಣು ಮುಚ್ಚಿಕೊಂಡು ಉಸಿರು ಬಿಗಿ ಹಿಡಿದು ಕಾಲು ಹರಡಿಸಿ ಬಿದ್ದು ಬಿಡುತ್ತದೆ. ರೈತ ಬಂದು ಜಿಂಕೆ ಸತ್ತು ಹೋಗಿದೆ ಎಂದುಕೊಂಡು ಬಲೆ ತೆಗೆದು ಪಕ್ಕದಲ್ಲಿ ಬಿಸಾಕುತ್ತಿರುವಾಗ ಕಾಗೆ ಎರಡು ಸಲ ಕಾವು ಕಾವು ಎಂದು ಅರಚುತ್ತದೆ. ಅಷ್ಟೇ, ಜಿಂಕೆ ಚಂಗಂತ ಓಡುತ್ತೆ. ಹಿಂದೆ ತಿರುಗಿ ನೋಡಿದ ರೈತ ಜಿಂಕೆ ಓಡಿ ಹೋಗುವುದು ಕಾಣಿಸಿ ಕೋಲು ಬಿಸಾಕುತ್ತಾನೆ. ಅದು ಗುರಿ ತಪ್ಪಿ ಗಿರಗಿರ ತಿರುಗುತ್ತಾ ಹೋಗಿ ಜೋಳದ ಹೊಲದ ಪಕ್ಕ ಅಡಗಿಕೊಂಡ ನರಿಯ ಹಣೆಗೆ ಬಡಿಯುತ್ತದೆ. ಆ ಏಟಿಗೆ ವಂಚಕ ಗುಳ್ಳೆ ನರಿ ಸತ್ತು ಬಿಟ್ಟಿತು. ಬೇರೆಯವರನ್ನು ಹಳ್ಳಕ್ಕೆ ತಳ್ಳಬೇಕು ಎಂದರೆ ನಾವೇ ಹಳ್ಳದಲ್ಲಿ ಬೀಳ್ತೀವಿ ಎಂದು ಅಂದುಕೊಳ್ಳುತ್ತಾ ವಂಚಕ ಗುಳ್ಳೆ ನರಿ ಅಲ್ಲಿಂದಲೇ ಸತ್ತಿತು. ಕಾಗೆ ಎಗರಿ ಹೋಗಿ ಜಿಂಕೆಯನ್ನು ಕಲೆಯಿತು. ಮಿತ್ರ ಮಾಡಿದ ಸಹಾಯಕ್ಕೆ ಜಿಂಕೆ ಕಾಗೆನ ಎಷ್ಟೋ ಮೆಚ್ಚಿಕೊಂಡಿತು. ನಂತರ ಜೀವಿತಾಂತ ಆ ಎರಡು ಸ್ನೇಹದಿಂದ ಇದ್ದವು.
ದಟ್ಟವಾದ ಅಡವಿಯಲ್ಲಿ ಒಂದು ನರಿ ವಾಸ ಮಾಡ್ತಾ ಇತ್ತು. ಆ ನರಿ ತುಂಬಾ ದೊಡ್ಡ ಸೋಮಾರಿ ನರಿ. ಆದ್ರಿಂದ ಯಾವಾಗ್ಲೂ ಬೇಟೆಗೆ ಹೋಗಿ ಆಹಾರ ಸಂಪಾದನೆ ಮಾಡ್ತಿರ್ಲಿಲ್ಲ. ಇನ್ನೊಬ್ರನ್ನೇ ನಂಬಿ ಬಾಳ್ತಾ ಇತ್ತು. ಯಾವ್ದಾದ್ರು ಕ್ರೂರ ಮೃಗ ಪ್ರಾಣಿನ ಬೇಟೆಯಾಡಿ ಆಹಾರಕ್ಕೋಸ್ಕರ ಇಟ್ಕೊಂಡಿದ್ರೆ ಅದನ್ನ ಕದ್ಕೊಂಡ್ ಬಂದು ತಿಂತಾ ಇತ್ತು. ಆದ್ರಿಂದ ಅಡವಿಯಲ್ಲಿರುವ ಪ್ರಾಣಿಗಳು ಎಲ್ರೂ ಸಿಂಹರಾಜನ ಹತ್ತಿರ ನರಿಯ ಬಗ್ಗೆ ಕಂಪ್ಲೇಂಟ್ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಆವಾಗ ಅವರೆಲ್ಲರನ್ನು ನೋಡಿ ಸಿಂಹರಾಜ, ಏನಾಯ್ತು, ಎಲ್ರೂ ಸೇರಿ ಒಟ್ಟಿಗೆ ನನ್ನನ್ನ ನೋಡಕ್ಕೆ ಬಂದಿದ್ದೀರಾ? ನಿಮ್ಗೆ ಏನಾದ್ರೂ ಸಮಸ್ಯೆನಾ? ಹೌದು ಸಿಂಹರಾಜ, ನಾವು ಕಷ್ಟಪಟ್ಟು ಬೇಟೆಯಾಡಿದ ಆಹಾರನ ನಮ್ಮನ್ನ ತಿನ್ನಕ್ಕೆ ಬಿಡ್ತಾ ಇಲ್ಲ ಆ ಸೋಮಾರಿ ನರಿ. ನರಿಗಳು ಅಂದ್ರೇನೆ ಕಾಲ ಕಾಲದಿಂದ ಈ ರೀತಿ ಮಾಡ್ತಾ ಇರೋರ್ ತಾನೆ. ಇದರಲ್ಲಿ ಹೊಸದಾಗಿ ಹೇಳಕ್ಕೆ ಏನ್ ಸಮಸ್ಯೆ ಇದೆ? ಅದು ಹಾಗಲ್ಲ ಮಹಾರಾಜ, ಅಡವಿಯಲ್ಲಿ ಎಲ್ಲೇ ನಾವು ಬೇಟೆಯಾಡಿ ಯಾವುದೇ ಪ್ರಾಣಿಗಳನ್ನು ಕೊಂದ್ರೂ ಸರಿ, ಹಿಂದೆನೆ ಇತ್ಕೊಂಡು ಆ ಆಹಾರನ ಕಳ್ತನ ಮಾಡಿ ತಿಂತಾ ಇದೆ. ಅದಕ್ಕೆ ನಾವು ಕಂಪ್ಲೇಂಟ್ ಮಾಡೋಣ ಅಂತ ಬಂದಿದ್ದು. ಹಾಗಾದ್ರೆ ಒಂದ್ ಕೆಲ್ಸ ಮಾಡಿ, ಯಾರು ಬೇಟೆಗೆ ಹೋಗುವಾಗ ಒಬ್ರೇ ಹೋಗ್ಬೇಡಿ, ಇಬ್ರು ಹೋಗಿ. ನೀವು ಬೇಟೆಯಾಡಿದ ಪ್ರಾಣಿನ ಅಲ್ಲೇ ಇಟ್ಟು ತಿನ್ನೋದನ್ನ ಬಿಟ್ಟು ನಿಮ್ಮ ಗುಹೆಗೆ ತಗೊಂಡು ಹೋಗಿ ಅಲ್ಲಿ ತಿನ್ನಿ. ಹಾಗಂತ ಸಿಂಹರಾಜ ಹೇಳಿದ್ರಿಂದ ಪ್ರಾಣಿಗಳು ಎಲ್ರೂ ಕೂಡ ಅದೇ ರೀತಿ ಮಾಡ್ತಾ ಇದ್ರು. ಆದ್ರಿಂದ ಆ ನರಿಗೆ ಹಲವಾರು ದಿನಗಳಿಂದ ಆಹಾರ ಸಿಗ್ಲಿಲ್ಲ. ಆದ್ರಿಂದ ಒಂದಿನ ನರಿ ಆಹಾರ ತಿಂತಾ ಇದ್ದಾಗ ಹುಲಿಯ ಹತ್ರ ಬಂತು. ಏನ್ ಹುಲಿ, ತುಂಬಾ ಸಪೂರಾಗಿದೀಯಾ? ಇವಾಗೆಲ್ಲ ನಿನಗೆ ತಿನ್ನಕ್ಕೆ ಆಹಾರ ಸಿಗ್ತಾ ಇಲ್ವಾ?
ನಾನು ಆಹಾರ ತಿಂದು ಸುಮಾರು ದಿನ ಆಯ್ತು, ಅದಕ್ಕೆ ನೀರ್ ಕುಡ್ದಾದ್ರೂ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಕೊಳದ ಹತ್ರ ಹೋದ್ರೆ ಕೊಳದಲ್ಲಿ ಒಂದು ಹುಲಿ ಇತ್ತು. ಈ ಅಡವಿಯಲ್ಲಿ ತುಂಬಾ ಧೈರ್ಯ ಸಾಹಸ ಇರುವ ಹುಲಿ ನಾನೇ ಅಂತ ತುಂಬಾ ಜಂಬ ಕೊಚ್ಕೊಳ್ತಿತ್ತು. ಅದಕ್ಕೆ ನಾನು ಹೇಳ್ದೆ, ನಮ್ಮ ಅಡವಿಯಲ್ಲಿ ಒಂದು ಹುಲಿ ಇದೆ, ಅದಕ್ಕಿಂತ ನೀನೇನು ದೊಡ್ಡವನಲ್ಲ ಅಂತ. ಅದಕ್ಕೆ ಆ ಹುಲಿ ಹೇಳ್ತು, ನಿಮ್ ಹುಲಿ ಯಾರು ಬರಕ್ ಹೇಳು, ನನ್ನ ಹತ್ರ ಬಂದ್ರೆ ಆವಾಗ ಅವನ ಧೈರ್ಯಶಾಲಿನ ಇಲ್ಲ ಅಂತ ಗೊತ್ತಾಗುತ್ತೆ ಅಂತ ಹೇಳಿತು. ಹಾಗಂತ ನರಿ ಹೇಳ್ದಾಗ ಹುಲಿಗೆ ಆ ಕೊಳದಲ್ಲಿರುವ ಹುಲಿಯ ಮೇಲೆ ಕೋಪ ಬಂತು. ಅದು ಅದರ ಆಹಾರನ ಅಲ್ಲೇ ಬಿಟ್ಬಿಟ್ಟು ಆ ಕೊಳದ ಹತ್ರ ಹೋಯ್ತು. ಹಾಗೆ ಕೊಳದ ಹತ್ರ ಹೋದ ಹುಲಿನ ಆ ಕೊಳದಲ್ಲಿದ್ದ ಒಂದು ಮೊಸಳೆ ತುಂಬಾ ಗಟ್ಟಿಯಾಗಿ ಕಚ್ಬಿಡ್ತು. ಆ ಸಮಯ ನೋಡಿ ಅಲ್ಲಿಗೆ ಬಂದ ಆ ನರಿ ಹುಲಿಗೆ ಸಹಾಯ ಮಾಡದೆ ಈ ರೀತಿ ಹೇಳಿತು. ಏನ್ ಹೇಳ್ದೆ? ಆಹಾರ ಹೇಳ್ದೆ ನಾನು ಸಪೋರ್ ಹಾಕಿದ್ದೀನಿ ಅಂತನಾ? ಪರವಾಗಿಲ್ಲ, ಇವತ್ತು ನಾನು ಹೊಟ್ಟೆ ತುಂಬಾ ಊಟ ಮಾಡ್ತೀನಿ ಗೊತ್ತಾ? ಹಾಗಂತ ಹೇಳಿ ನರಿ ಆ ಹುಲಿ ಮೇಲೆ ದಾಳಿ ಮಾಡಿತು. ಈ ವಿಷಯ ಅಡವಿಲಿದ್ದ ಎಲ್ಲಾ ಪ್ರಾಣಿಗಳಿಗೂ ಗೊತ್ತಾಯ್ತು. ಪುನಃ ಆ ನರಿಯ ಮೇಲೆ ಕಂಪ್ಲೇಂಟ್ ಮಾಡೋದಕ್ಕೋಸ್ಕರ ಎಲ್ರೂ ಸಿಂಹರಾಜನ ಹತ್ರ ಬಂದು ಹೇಳಿದ್ರು. ಹಾಗಾದ್ರೆ ನನ್ನ ಹತ್ರ ಒಂದು ಯೋಚನೆ ಇದೆ, ಇನ್ ಮುಂದೆ ನೀವ್ ಯಾರು ಆ ನರಿ ಹತ್ರ ಮಾತಾಡ್ಲೇಬಾರ್ದು. ಯಾಕಂದ್ರೆ ಆ ನರಿ ಕುತಂತ್ರ ನರಿ, ನಿಮ್ಮನ್ನ ಅದ್ ಏನ್ ಬೇಕಾದ್ರೂ ಮಾಡುತ್ತೆ. ಹಾಗಂತ ಸಿಂಹರಾಜ ಹೇಳಿದಕ್ಕೆ ಪ್ರಾಣಿಗಳೆಲ್ರೂ ಸರಿ ಅಂತ ಹೇಳಿ ಆ ದಿನದಿಂದ ನರಿ ಹತ್ರ ಮಾತಾಡ್ತಿರ್ಲಿಲ್ಲ. ಆದ್ರಿಂದ ಪುನಃ ನರಿಗೆ ಎಲ್ಲೂ ಆಹಾರ ಸಿಗ್ತಾ ಇರ್ಲಿಲ್ಲ. ಹೀಗಿರುವಾಗ ಅಡವಿಯಲ್ಲಿ ಬೇಸಿಗೆ ಕಾಲ ಶುರುವಾಯ್ತು. ಆದ್ರಿಂದ ನದಿಯಲ್ಲಿದ್ದ ನೀರೆಲ್ಲಾನು ಬತ್ತಿ ಹೋಯ್ತು. ಕುಡಿಯಕ್ಕೆ ನೀರೇ ಇಲ್ದೆ ಅಡವಿ ಪ್ರಾಣಿಗಳು ತುಂಬಾನೇ ಕಷ್ಟಪಡ್ತಾ ಇದ್ರು. ಸಿಂಹರಾಜನ ಗುಹೆಯ ಹತ್ರದಲ್ಲಿದ್ದ ನದಿಯಲ್ಲಿ ಮಾತ್ರ ಸ್ವಲ್ಪ ನೀರಿತ್ತು. ಅದರಲ್ಲೂ ಹೋಗ್ತಾ ಹೋಗ್ತಾ ನೀರು ಬತ್ತಿ ಹೋಗ್ತಾನೇ ಇತ್ತು. ಒಂದಿನ ಒಂದು ಜಿಂಕೆ ತುಂಬಾ ದಾಹವಾಗಿ ಆ ನದಿಯಲ್ಲಿ ನೀರು ಕುಡಿಯಕ್ಕೆ ಬಂತು. ಆ ಸಮಯದಲ್ಲಿ ಅಲ್ಲಿಗೆ ಒಂದು ಚಿರತೆನೂ ಬಂತು. ಮೊದ್ಲು ಈ ಕೊಳದಲ್ಲಿ ನೀರ್ ಕುಡಿಯಕ್ಕೆ ಬಂದಿದ್ದು ನಾನು. ನಾನ್ ಕುಡಿದ ಮೇಲೇನೆ ನೀನು ಇಲ್ಲಿ ನೀರ್ ಕುಡಿಬೇಕು. ಅದಕ್ಕೆ ನಾನು ಒಪ್ಕೊಳಕ್ಕಾಗಲ್ಲ. ನಾನು ಕ್ರೂರ ಮೃಗ, ನೀನು ಒಂದು ಸಾಧು ಪ್ರಾಣಿ. ಮೊದ್ಲು ಇಲ್ಲಿ ನೀರ್ ಕುಡಿಯುವ ಹಕ್ಕು ನನಗೇ ಇದೆ. ಆಮೇಲೆ ಬೇಕಾದ್ರೆ ನೀನ್ ಕುಡ್ಕೋ, ಇಲ್ಲಾಂದ್ರೆ ನಿನ್ ಪ್ರಾಣ ನನ್ ಕೈಯಲ್ಲಿ ಹೋಗುತ್ತೆ. ಹೀಗೆ ಚಿರತೆ ಹಾಗೂ ಜಿಂಕೆ ಇಬ್ರು ಮಾತಾಡ್ತಾ ಇದ್ದಾಗ ದೂರದಿಂದ ಇದೆಲ್ಲವನ್ನು ನರಿ ನೋಡ್ತಾ ಇತ್ತು. ಅದು ಮನ್ಸಲ್ಲಿ, ಅರೆ ಎಷ್ಟೊತ್ತು ಅಂತ ಈ ರೀತಿ ಮಾತಾಡ್ತಿರ್ತೀರಾ, ಜಗಳ ಮಾಡ್ಕೊಳ್ರೋ ಹಾಗಂತ ನರಿ ಆ ಜಗಳ ಮಾಡೋದನ್ನ ನೋಡ್ತಾ ಇತ್ತು. ಆದ್ರೆ ಈ ಕಡೆ ಚಿರತೆ ಹಾಗೂ ಜಿಂಕೆ ಜಗಳ ಮಾಡ್ತಾ ಇರೋ ಶಬ್ದ ಕೇಳಿ ಸಿಂಹರಾಜ ತಕ್ಷಣ ಅವ್ರ ಹತ್ರ ಬಂತು. ಹಾಗೆ ನೋಡಿದಾಗ ಚಿರತೆ ಜಿಂಕೆ ಜಗಳ ಮಾಡ್ತಾ ಇರೋದನ್ನ ಅದನ್ನ ದೂರದಿಂದ ನರಿ ನೋಡ್ತಾ ಇರೋದನ್ನ ಗಮನಿಸಿ ತಕ್ಷಣ ಅವರಿಬ್ರ ಹತ್ರ ಬಂದು ಜಿಂಕೆ ಹಾಗೂ ಚಿರತೆಯ ಜಗಳನ ನಿಲ್ಲಿಸ್ತು. ಬುದ್ಧಿ ಇದೆಯಾ ನಿಮ್ಗೆ? ನೀರಿಗೋಸ್ಕರ ನಿಮ್ ಪ್ರಾಣ ಬಿಡಕ್ ನೋಡ್ತಾ ಇದ್ದೀರಾ? ಏನ್ ರಾಜ, ನೀವು ಏನ್ ಹೇಳ್ತಾ ಇದ್ದೀರಾ? ಸ್ವಲ್ಪ ಅಲ್ ನೋಡಿ, ನೀವಿಬ್ರು ಜಗಳ ಮಾಡ್ಕೊಂಡು ಯಾರಾದ್ರೂ ಒಬ್ರು ಸತ್ರೆ ನಿಮ್ಮನ್ನ ಆಹಾರವಾಗಿ ಮಾಡ್ಕೊಳ್ಬೋದು ಅಂತ ಆ ನರಿ ಅಲ್ಲಿಂದ ನೋಡ್ತಾನೇ ಇದೆ.
ಹಾಗಂತ ಸಿಂಹರಾಜ ಹೇಳ್ದಾಗ ಚಿರತೆ ಹಾಗೂ ಜಿಂಕೆ ಜಗಳ ಮಾಡೋದನ್ನ ನಿಲ್ಸಿದ್ರು. ಆದ್ರಿಂದ ನರಿಗೆ ಆಹಾರ ಸಿಗ್ಬೇಕಾಗಿರೋ ಚಾನ್ಸ್ ಕೂಡ ಮಿಸ್ ಆಯ್ತು. ಬೇರೆ ದಾರಿ ಇಲ್ದೆ ನರಿ ಸಿಂಹರಾಜನ ಹತ್ರ ಬಂದು ಇಲ್ಲಿವರೆಗೂ ನರಿ ಮಾಡಿದ ಕೆಲ್ಸಕ್ಕೆಲ್ಲ ಸಿಂಹರಾಜನ ಹತ್ತಿರ ಕ್ಷಮಾಪಣೆ ಕೇಳಿ ಆ ದಿನದಿಂದ ನರಿನೇ ಬೇಟೆಯಾಡಿ ಆಹಾರ ಸಂಪಾದನೆ ಮಾಡ್ಕೊಳ್ತಿತ್ತು.